ಆರೋಗ್ಯರೆ ಕೆನರಾ ಬ್ಯಾಂಕ್ ಕಳ್ಳತನ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಆರೋಗ್ಯ ಪಟ್ಟಣದ ಕೆನರಾ ಬ್ಯಾಂಕ್ ನಿನ್ನೆ ತಡರಾತ್ರಿ ನಡೆದ ಘಟನೆ ಸುಮಾರು ಒಂದು ಗಂಟೆಗೆ ಈ ಘಟನೆ ನಡೆದಿದೆ ಎಚ್ ಮಹಾವಿದ್ಯಾಲಯದ ಮಲಮೂತ್ರ ವಿಸರ್ಜನೆ ಕೋಣೆಯ ಮೇಲೆ ಹತ್ತಿ ಗೋಡೆ ಒಡೆದು ಕಳ್ಳತನ ನಡೆದಿರುವ ಘಟನೆ ಸ್ಥಳಕ್ಕೆ ಬೆರಳೆಚ್ಚು ತಜ್ಞರು ಹಾಗೂ ಶ್ವಾನದಳ ತಂಡಗಳು ಮತ್ತು ಬೆಳಗಾವಿ ಅಡಿಷನಲ್ ಎಸ್ಪಿಆರ್ಬಿ ಬಿ ಬಸರ್ಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಈ ಘಟನೆ ಹಾರಗೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ ರಾಸಿ ವೇಳೆಯಲ್ಲಿ ಯಾರುಗಳು ಪ್ರಯತ್ನ ಮಾಡಿದ್ದಾರೆ ಖುಷಿಯಾಗಿಲ್ಲ ನಮ್ಮ ಶ್ವಾನದಳ ಮತ್ತು ಬೆರಳ ಚುಮಟ್ರೆ ತಂಡ ಒಂದು ಕಟ್ಟಿ ಕೊಟ್ಟಿವಿ ಕೆಲವೊಂದು ಅವಕಾಶಗಳು ಸಿಕ್ಕಿದ ಸಿ ಇದಾವೆ ಇದಾವೆಲ್ಲ ಸೆಕ್ಯೂರಿಟಿ ಇದೆ ನಮ್ಮ ಅಪರಾಧ ವಿಭಾಗದ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಅಧಿಕಾರಿ ಆರೋಗ್ಯ ಸಿ ಕೆ ರವಿಚಂದ್ರ ಡಿ ಎಸ್ ಐ ಗಿರ್ಮಲಾ ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಿದಿವಿ ತಂಡ ರಚನೆ ಮಾಡಿ ಆರೋಪಿಗಳನ್ನ ಕೂಡ್ಲೇ ಪತ್ತೆ ಮಾಡಿ ಮಾಡ್ತೀವಿ ಮುಂದೆ ಇದಕ್ಕೆ ಉತ್ತಮವಾದ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡ್ಕೊಂಡು ನಮ್ಮಿಂದನೂ ಪೊಲೀಸ್ ಬೀಟ್ ಆ ವ್ಯವಸ್ಥೆ ನಾವು ಕಲ್ಪಿಸ್ಕೊ ಕಲ್ಪಿಸ್ತಾ ಇದೀವಿ ಸರಿ ಸಿಸಿ ಮಾಡಿದಂತ ಆರೋಪಿಗಳನ್ನ ಸರಿ ಪರಿಶೀಲನೆ ಮಾಡ್ಬೇಕಾಗಿದೆ ಪರಿಶೀಲನೆ ಮಾಡ್ಬಾರ್ದು ಗೊತ್ತಾಗ್ತದೆ